ಆಹಾ ಆಹಾ ಆಹಾ, ಅಬ್ಬಬ್ಬಬ್ಬ, ಹೊಟ್ಟೆ ತುಂಬಿ ಲೋಡ್ ಲೋಡ್ ಆತು. ಅಣಬೆಯ ಸಾರು, ಅಣಬೆಯ ಬಿರಿಯಾನಿ. ಹಾ ಹಾ, ನಮ್ಮ ಅಮ್ಮಯ್ಯ ಅಣಬೆ ಬಿರಿಯಾನಿನ ಚೆನ್ನಾಗಿ ಮಾಡ್ತೈತಿ. ಬರೀ ಸಾರು ಮಾತ್ರ ಚೆನ್ನಾಗಿ ಮಾಡ್ತೈತಿ ಅನ್ಕೊಂಡಿದ್ದೆ. ಏ, ಬಲ್ ಚೆನ್ನಾಗಿ ಮಾಡ್ತೈತಿ ಹೇಳು. ಯೂಟ್ಯೂಬಾಗೆ ವಿಡಿಯೋ ಹಾಕ್ಯಂಡ್ ಕೊಟ್ಟಿದ್ದ ಅಷ್ಟೇನ, ಇಂಥ ಚೆನ್ನಾಗಿ ಮಾಡೋದೆ? ಏ ಬಿಡು ಬಿಡು ಬಿಡು. ಇನ್ನೊಂದ್ಸತಿ ಅಣಬೆ ಸಿಕ್ಕಿರೆ ಸಾರೇ ಮಾಡಿಸ್ಬಾರ್ದು. ಬರೀ ಅಣಬೆ ಬಿರಿಯಾನಿನೇ ಮಾಡಿಸ್ಬೇಕು. ಮಾಡಿಸ್ಕೊಂಡು ನಾನು ಬಾಕ್ಸ್ ಯಾಕೆ ಹಾಕೊಂಡ್ ತಕೊಂಡೋಗಿ ಆ ಮೋಡ್ಸ್ವಾಮಿ ತೋರಿಸ್ಬೇಕು. ನೋಡಮಣಿ ಮೋಡ್ಸ್ವಾಮಿ, ನಿಮ್ಮಮ್ಮ ಒಂದೇ ಅಲ್ಲ ಅಣಬೆ ಬಿರಿಯಾನಿ ಮಾಡೋದು, ನಮ್ಮಮ್ಮ ಹಿಂಗ ಮಾಡಕ್ ಬರ್ತೈತಿ ಅಂತಾನ. ಹಾ, ಬರೀ ಜಂಬ ಕಚ್ಕೊಂತಾನೆ, ಜಂಬದ ಕೋಳಿ ಜಂಬದ ಕೋಳಿ. ಲೋ ಮಂಜ, ಲೋ ಲೋಕಿ, ಇದ್ಯಾಕಲ್ಲ ಗಾಬರಿ ಬಿದ್ದಿದ್ದ? ಹ, ಬಾರ ಬಾರಲೋ, ನಮ್ಮ ಅಮ್ಮ ಅಣಬೆ ಬಿರಿಯಾನಿ ಮಾಡಿ ತಿಂದು ಆರಾಮ ಕೂಕ ಬಾ. ನನಗಂತೂ ಅಯ್ಯೋ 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 ಬೋಲೆ ಚಾತ್ ಕಣ, ಗಂಟ್ಲಕ್ ಬಾಯ್ ಹೇಳಕ್ಕೆ ಬೆಳ್ಳಿಕ್ಕೆ ಅಂದ್ರೆ ತಡಕ್ತೈತೆ, ಅಲ್ಲಿಂದ ತಕೊಂಡಿದೀನಿ. ಓಹೋ, ಅಣ್ಣಯ್ಯ ಅಣಬೆ ತಿನ್ನ ಸಿರಿಯಾಗೆ ಎಲ್ಲ ಮರ್ತೋಗಿದ್ದಾನೆ ಅಮ್ಮಂಗ್ ಕಾಣ್ತೈತಿ. ಮಂಜ, ಇನ್ಯಾತದ ಸಮಾಚಾರ? ಏ ಯಾತದ ಎಲ್ಲ ಸಮಾಚಾರ? ನಮ್ಮಮ್ಮ ಮಶ್ರೂಮ್ ಬಿರಿಯಾನಿ ಮಾಡೈತ್, ಮಶ್ರೂಮ್ ಅದೇ ಸಮಾಚಾರ. ಹೋಗು ಹೋಗಿ ಹಾಕಿಸ್ಕೊಂಡ್ ತಿನ್ನು, ಪೂರ್ತಿ ಹಂಗೆ ಹಂಗೆ ಸ್ವರ್ಗ ಲೋಕಕ್ಕೆ ಹೋಗ್ಬಿಡ್ತ ತಿಂದ್ರೆ. ಹೋಗು ಹೋಗು. ಅಯ್ಯೋ ಬೇಡಲ್ಲ ನನ್ನ ಮಗನೇ, ನಿನ್ ಮಶ್ರೂಮ್ ಬಿರಿಯಾನಿ ನಾವ ಆಮೇಕಿಂದ ತಿಂದ್ರಾತು. ಇವತ್ತು ಪರೀಕ್ಷೆ ಕಣೋ, ಗಣಿತ ಪರೀಕ್ಷೆ. ಮಗ್ಗಿ ಅಲ್ಲನ ಗೊಟ್ ಮಾಡ್ಕೊಂಡ್ ಬರ್ರಿ. ಯಾರನ್ನ ಒಂದೇ ಒಂದೇನ ತಪ್ಪರ್ದ್ರೆ ಗೆಣ್ಗೆಣಿಗೆ ಹೋಯ್ತೀನಿ ಅಂತ ಹೇಳಿದ್ರಲ್ಲ ಮೇಷ್ಟ್ರು. ಮಗ್ಗಿ ಎಲ್ಲ ಗಟ್ ಮಾಡಿದ್ದ, ಲೆಕ್ಕ ಮಾಡೋದೆಲ್ಲ ಕಲ್ತ್ಕೊಂಡಿದ್ದೇನಪ್ಪ? ಆಗ ಲೋ ಲೋಕೆ, ಯಾತದ್ ಮಾತಾಡ್ತಿದ್ದಲ್ಲ? ಯಾರೆಲ್ಲ ಅಯ್ಯೋ ಅಯ್ಯೋ, ಪರೀಕ್ಷೆ ಬಂದ್ಬಿಡ್ತೇನಲ್ಲ ಆಲೇನ. ಹಲೋ, ಏ ನೇರಪಾಗಿ ಹೇಳಲ್ಲ ಲೋಕೆ, ತಮಾಷೆ ಮಾಡ್ಬೇಡ. ಬೆಳ್ ಬೆಳಿಗ್ಗೆ ಬಂದು ನಂಗೆ ತಿಂದಿರೋ ಅಣಬೆ ಬಿರಿಯಾನಿ ಎಲ್ಲ ಎತ್ಲ ಓದ್ತೀನಿ ಹೇಳೋದ್ ಕೇಳ್ತಿದ್ರೆ ಸರಿಯಾಗಿ ಹೇಳಲ್ಲ ಲೋಕೆ. ನನಗ್ ಬೇರೆನ ಯಾವ ಡೇಟು ಯಾತದ್ದು ಯಾವ ದಿನ ಎಕ್ಸಾಮ್ ಅನ್ನೋದು ಯಾತು ಗೊತ್ತಿಲ್ಲ. ನನ್ನ ಮಗ ಬಂದಿಲ್ಲಿ ನನಗ್ ಬೆಳ್ ಬೆಳಿಗ್ಗೆ ಎದುರಿಸ್ತಿದ್ದೆ. ಅಯ್ಯೋ ಕೋಳಿ ಹುಂಜ ನನ್ನ ಮಗನೇ, ಇವತ್ತಿಂದಾನೆ ಕಣೋ ಪರೀಕ್ಷೆ. ನಾನು ಒಂದ್ರ ಒಟ್ಟ ಲೆಕ್ಕ ಪಕ್ಕ ಮಾಡೋದ್ ಕಲ್ತ್ಕೊಂಡಿದೀನಿ. ನೀನ್ ಮೊಗ್ಗಿ ಕಲ್ತ್ಕೊಂತೀನಿ ಅಂತ ಹೇಳಿದ್ದೆ ತಾನೇ, ಬೇಡಲ್ಲು? ಆ ಇವತ್ ನೋಡಿ, ಈಗ ನೋಡಿದ್ರೆ ಹಿಂಗ್ ಉಲ್ಟಾ ಹೊಡಿತಿದ್ದ ನನ್ನ ಮಗನೇ. ಅಣಬೆ ಇನ್ಯಾವತ್ತು ತಿನ್ನಕ್ ನಿನಗೆ ಸಿಕ್ತಿರ್ಲಿಲ್ವನಲ್ಲೇ.
ಲೋಕಿ, ಏನಾರ ಮಾಡೋದೀಗ? ನಮ್ಮ ಅಜ್ಜಿ ಅಣಬೆ ಕೀಳಕ್ಕೆ ಅಂತ ಕರ್ಕೊಂಡು ಹೋಗಿ ನಂಗೆಲ್ಲ ಮರ್ತೋತು ಕಣಲೋಕಿ. ಅಜ್ಜಿದೇನು ತಪ್ಪಿಲ್ಲ, ಮುಚ್ಕೊಂಡ್ ಮಂತಕ್ ಬಿದ್ದಿರ್ಲ ಅಂತ ಉಗಿತು. ಆದ್ರೂ ನಾನೇ ಬೇಕು ಬೇಕು ಅಂತಾನ. ಇಲ್ಲ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಆಟ ಮಾಡ್ಕೊಂಡು ಹೋದೆ ಕಣೋ. ಏನೋ ಮಾಡೋದ್ ಲೋಕಿ ಈಗ? ನನ್ನ ಮಗನೇ, ಆ ಅಜ್ಜಿ ಹೇಳಿರುನು ನೀನು ಹೋಗಿದ್ದೆ ಅಂದ್ರೆ ನಿನ್ಗೆ ಯಾತನ ತಾನ್ ಬಡಿಬೇಕು ಬೇಡ ಹೇಳು? ಹಾ, ನೀ ಪರೀಕ್ಷೆ ಐತೆ, ಗಣಿತ ಅದ್ರಾಗುನು ಮತ್ತೇನ ತಡಗೈತೆ. ಹಾ, ಒಂದ್ ರವಟನ ಭಯ ಭಕ್ತಿ ಐತೆ ನಿನಗೆ ಏನಲ್ಲ? ಸುಮ್ಮನಿರಲ್ಲ ಲೋಕಿ. ಈಗ್ಲೇ ನನಗೆ ಯಾತಪ್ಪ ಮಾಡೋದು ಮತ್ ಭಯವಾಕೈತೆ. ಇವನ್ ಬೇರೆ ಬಂದಲ್ಲಿ ಬೈತಾವ್ನ ಯಾಕೋನು. ಅಯ್ಯೋ, ನೀನು ಮಕ ಮುಚ್ಚ, ನೀನು ಮಾಡಿರೋ ಕೆಲ್ಸಕ್ಕೆ ಬೈಯೋದಲ್ಲ. ಇಲ್ಲಿ ಯಾತನ ಒಂದು ಇಲ್ಲಿ ಎಲೆ ಗುಡ್ಸಕ್ ಇಕ್ಕಿತ್ತಲ್ಲ, ಕಿತ್ತಾಗಿರೋ ಬರ್ಲು ಈ ಸಿಕ್ಕಿ ಬಿಟ್ಟಿದ್ರೆ ಹಿಡ್ಕೊಂಡು ಬಾರಿಸ್ಬಿಡಿವೆ. ಹಾ, ಅಯ್ಯೋ, ಏನಪ್ಪ ಮಾಡೋದು? ಆ ಗಣಿತ ಮೇಷ್ಟ್ರು ಬೇರೆ ಒಂದ್ ತಿಂಗಳಿಂದ ಮಗ್ಗಿ ಹೇಳೋ ಮಗ್ಗಿ ಹೇಳೋ ಅಂತ ಉಗಿತಿದ್ರು. ನಾನು ಅದು ಇದು ಏನನೋ ಹೇಳ್ಕೊಂಡು ಮಗ್ಗಿ ಬತ್ತೈತೆ ಬತ್ತೈತೆ ಅಂತನ ಸುಳ್ ಸುಳ್ಳು ಹೇಳ್ಕೊಂಡ್ ಬತ್ತಿದ್ದೆ. ಈಗ ಏನನ ಪರೀಕ್ಷೆ ತಪ್ಪು ತಪ್ಪು ಬಾರದ್ರೆ ಅಮ್ಮ ಮೇಷ್ಟ್ರು ಏರಿಕ್ಕಿ ಬಿಡ್ತಾರೆ. ಏನೋ ಮಾಡಲ್ಲ ಏನಾರ ಒಂದ್ ಐಡಿಯಾ ಕೊಡೋ. ನನ್ನ ಮಗನೇ, ಐಡಿಯಾ ಕೊಡ್ಬೇಕಂತ ಐಡಿಯಾನ ತೆಗೆದು ತಿಂದ ಬಿಟ್ಬಿಟ್ರೆ ಅದೇನು ಐಡಿಯಾ ಐಡಿಯಾ ಮಾಚ ನೀನೇ ಮಾಡು. ನನ್ನ ಪಾಲಿನ ನಾನು ಲೆಕ್ಕ ಪಕ್ಕ ಎಲ್ಲನ ಕಲ್ತ್ಕೊಂಡಿದೀನಿ, ಮಗ್ಗಿದು ನಿಂದು. ನೀನೇನ ಅದೇನೇನು ಐಡಿಯಾ ಮಾಡ್ಚ ಮಾಡ್ಕ. ಜೊತೆಗೆ ಬೆಂಡೆಕಾಯಿ ತಿಂತಲ್ಲಪ್ಪ ನೀನು, ನಮ್ಮ ಹುಡುಗರಿಗೆ ಯಾರು ತಿಮ್ಮುದ್ದ ಬೆಂಡೆಕಾಯಿ ತಿನ್ನೋದ್ ನೀನು, ನಿನ್ ತಲೆಗೆ ಜಾಸ್ತಿ ಎಂತದ ಎಲ್ಲಾರ ತಲೆಗೂನು ಇರೋದ್ಕಿಂತ ಮೆದ್ಲು ನಿನ್ ತಲೆಗೆ 100 ಗ್ರಾಮ್ ಜಾಸ್ತಿ ಐತೆ ಅಂತ ಬಿಲ್ಡಪ್ ಕೊಡ್ತಿರ್ಚಲ್ಲ, ಅದ್ ಯಾತದ ಐಡಿಯಾ ಮಾಡ್ಚ ಮಾಡು. ನಂಗೆ ಅವೆಲ್ಲ ಗೊತ್ತಿಲ್ಲ, ಇಬ್ರು ಜೊತೆಗೆ ಕೂಕೊಂಬೇಕು ಎಕ್ಸಾಮ್ ಪರೀಕ್ಷೆ ಬರೀವಾಗ. ನಾನ್ ಲೆಕ್ಕ ಮಾಡಿರೋ ತೋರಿಸ್ತೀನಿ, ನಿನ್ ಮಗ್ಗಿ ತೋರಿಸ್ಲಿಲ್ಲ ಅಂದ್ರೆ ಏನಿಲ್ಲ. ಅಯ್ಯೋ, ಯಾತದಪ್ಪ ಮಾಡೋದೀಗ? ಸುಮ್ಕಿರ ಸುಮ್ಕಿರ ಲೋಕಿ, ನೀನು ಟೆನ್ಷನ್ ಕೊಡ್ಬೇಡ, ತಡ್ಕೊಳ. ಏನಾನ ಒಂದು ಐಡಿಯಾ ಮಾಡ್ತೀನಿ, ಅದ್ಕೊನು ಮಾಡು. ಅದೇನ್ ಐಡಿಯಾ ಮಾಡ್ಚ ಮಾಡು, ನಾನೀಗ ಅವೆಲ್ಲ ಗೊತ್ತಿಲ್ಲ, ಮಗ್ಗಿ ಬರೀಲೇಬೇಕು. ಅದೇನ್ ಮಾಡ್ಚ ನೀನೇ ಮಾಡ್ಬೇಕು, ಹೇಳಿದೀನಿ ಇಲ್ಲೇನ. ಹಾ, ಮಾಡ್ತೀನಿ ಮಾಡ್ತೀನಿ, ಸುಮ್ಕಿರ, ನೀನ್ ತಲೆ ತಿನ್ಬೇಡ, ನಾನೆಲ್ಲ ಮಾಡ್ತೀನಿ. ಮಗ್ಗಿ ಬರ್ಕಮದು ನನ್ನ ಜವಾಬ್ದಾರಿ, ಮಗ್ಗಿ ಕಲ್ತ್ಕೊಂಬದು ನನ್ನ ಜವಾಬ್ದಾರಿ, ಎಕ್ಸಾಮಾಗೆ ಪರೀಕ್ಷೆಗೆ ಮಗ್ಗಿ ಬರೆಯೋದು ನನ್ನ ಜವಾಬ್ದಾರಿ. ನೀನೇನು ಟೆನ್ಷನ್ ಮಾಡ್ಕೊಂಬೇಡ. ನನಗೀಗ ಒಂದು ಸಣ್ಣ ನಂಗೆ ಒಂದು ಐಡಿಯಾ ಬಂದೈತೆ, ನೀ ಸುಮ್ಕಿರು, ನಾನು ಮಾಡ್ತೀನಿ. ಥೋ ಮಂಜ, ಅದ್ ಯಾತದ್ ಮಾಡ್ಚ ಹೇಳು, ಆಮೇಲೆ ಒಂದ್ ಮಾಡಕ್ ಹೋಗಿ ಎಡವಟ್ ಗಿಡವಟ್ ಮಾಡಿ ಯಾತನ.
ಏಯ್, ಮುಚ್ಚು ಬಾಯಿ ಮದಾಂಧ, ನಂಗೆ ಅಷ್ಟು ಗೊತ್ತಾಗಲ್ವೇ? ಹ? ಏನ್ ಮಾಡ್ತೀನಿ ಗೊತ್ತೇ? ಕೇಳಿಸ್ಕೆ ಹೇಳ್ತೀನಿ ಈಗ. ಒಂದ್ ಪೇಪರು ಪೆನ್ನು ತಕಂಬ ಹೋಗು, ಸಣ್ಣದಾಗ ಒಂದ್ ಹರ್ಕೊಂಡು. ಮೊಗ್ಗಿನ ಕಾಪಿ ಹೊಡ್ಕೊಂಡ್ ಬರೆಯನ. ಕಾಪಿ ಆ ಚೀಟಿ ಒಳಕ್ಕೆ ಮೊಗ್ಗಿ ಬರಿತೀನಿ. ಬರ್ದು ಚಡ್ಡಿ ಜೋಬಳಕ್ಕೆ ಇಕ್ಕೊಂತೀನಿ. ತಕೊಂಡೋಗಿ ಪರೀಕ್ಷೆ ಕುಕೊಂಡಾಗ ಚಡ್ಡಿ ಜೋಬಳಗಿಂದ ಹಂಗೆ ಚೀಟಿ ತಕೊಂಡ್ಬಿಟ್ಟು ಮೊಗ್ಗಿನ ರಪ ರಪನ ಬರ್ದು ಹಂಗೇನ ಚಡ್ಡಿ ಜೋಬಳಕ್ಕೆ ಇಕ್ಕೊಂತೀನಿ. ಮೊಗ್ಗಿ ಬರ್ದಂಗ ಆಕೈತೆ. ಹೆಂಗೈತೆ ಐಡಿಯಾ? ಯಾರಿಗೂ ಗೊತ್ತಾಗಲ್ಲ. ಹ್ಞೂ. ಯಪ್ಪ, ಕಾಪಿ ಹೊಡಿಯೋದೆ ಲೋ ಮಂಜ, ಮೇಷ್ಟ್ರಿಗೆ ಗೊತ್ತಾದ್ರೆ ಏನಿಲ್ಲ. ಯಪ್ಪನ ಕೆಟ್ಟೆ, ರೋಲ್ ದಣ್ಣೆ ತಕೊಂಡು ಕುಂಡ್ ಕುಂಡ್ಗೆ ರಬ್ಳಿಸಿ ಬಿಸಾಕಿ ಬಿಡ್ತಾರೆ. ಯಪ್ಪ, ಬ್ಯಾಡ ಕಣದು ಮಂಜ, ಅವನಕ್ಕಿಂತ ಮಂತಕ್ ಬಂದು ನಮ್ಮ ಅಪ್ಪ ಅಮ್ಮದಿರಿಗೆಲ್ಲ ಹೇಳ್ಬಿಡ್ತಾರೆ ಅಷ್ಟೇ ಮೇಷ್ಟ್ರು. ಹ್ಮ್. <laughs> ಲೇ ಲೋಕಿ, ಇದು ಯಾತ್ಕಲ್ಲ ಇನ್ನ ಸಣ್ಣ ಹುಡುಗರು ಆಡ್ದಂಗ ಆಡ್ತೇ ಒಳ್ಳೆನ? ಮೇಷ್ಟ್ರು ಒಯ್ಯೋದು, ಮಂತಕ್ ಬಂದೆಲ್ಲ ಹೇಳೋದು ಮಾಡೋದು ಯಾವಾಗ ಹೇಳು? ನಾವು ಕಾಪಿ ಹೊಡೆಯುವಾಗ ಸಿಗಾಕೇನ್ರಿ. ಏನೋ ನಾವು ಬರೆಯೋದು ಮೇಷ್ಟ್ರಿಗೆ ಗೊತ್ತೇ ಆಗಲ್ವಲ್ಲ, ಅವಾಗ ಹೆಂಗಪ್ಪ ಹಿಡ್ಕೊಂತಾರೆ? ಒಳ್ಳೆ ಸಣ್ಣ ಹುಡುಗರು ತಂಗೊಳೋದ್ನ ನಿಲ್ಸ್ಕ. ನಾನ್ ಬರಿತೀನಿ, ನಾನ್ ಬರ್ದಾದ್ಮೇಲೆ ನಿನಗೆ ತೋರಿಸ್ತೀನಿ, ನೀನ್ ಸುಮ್ಕಿರು. ಈಗ ಒಂದ್ ಪೆನ್ ಪೆನ್ಸಿಲ್ ಒಂದ್ ಪೇಪರ್ ತಕಂಬ, ಬಡಿಯೋದ್ ಹೇಳ್ತೀನಿ. ತಗೊಳಪ್ಪ ಆತ್, ಅದೇನ್ ಮಾಡ್ತೀಯ ಮಾಡು. ಸಿಗಾಕೆಂಬ್ದಂಗೆ ಬರೆದ್ರು ಸಾಕು ನಾವು. ಹಾ, ಸರಿ, ಇನ್ನೇನು ಕೊಟ್ಟಿದ್ದಲ್ಲ, ನೀ ಹೋಗು. ಹೋಗಿ ನೀರು ಪಾರು ಉಯ್ಕೊಂಡು ಯೂನಿಫಾರ್ಮ್ ಹಾಕೊಂಡು ಹೊಲ್ಟಿರೋ. ನಾನು ಇದನ್ನ ಬರ್ಕೊಂಬಿಟ್ಟು ಮಗ್ಗಿ ಪುಸ್ತಕ ನೋಡ್ಕೊಂಡು ಮಗ್ಗಿ ಬರ್ದ್ಬಿಟ್ಟು ಜೋಬ್ನಾಗೆ ಚೀಟಿ ಇಕ್ಕೊಂಡು ಬರ್ತೀನಿ ನಿಮ್ಮ ಮನೆ ತಕನ. ಹಂಗಿಂದ ಹಂಗೇನ ಇಸ್ಕೂಲ್ ತಕ ಹೋಗೋಣ. ಹ್ಞೂ, ಸರಿ ಕಣ ಮಂಜ. ಲೋ ಮಂಜ, ಇನ್ನೊಂದ್ಸತಿ ಗ್ಯಾಪ್ನ ಕಿಕ್ಕೊಂಡಿರು, ಬರ್ದು ನೀಟಾಗಿ ಯಾವ್ದನ್ನು ತಪ್ಪಿಲ್ದಂಗ್ ಬರ್ಕೊಂಡು ತಕಂಬ. ಹ್ಞೂ, ಆಕಿನ ಮರ್ತ್ ಗಿರ್ತ್ ಬಂದಿ ಆಮೇಲೆ. ಲೇ ಲೋಕಿ, ಯಾರ್ಗೆ ಹೇಳ್ತಿದ್ದ? ಹ? ನನ್ನ ಮಗ ಆಲಿಗೆಡ್ಡೆ ತಿನ್ನೋ ನೀನು ಬೆಂಡೆಕಾಯಿ ತಿನ್ನೋ ನನಗೆ ಹೇಳ್ತಿದ್ದೆ? ತಗದಿತ್ಲಿಂದ ಮೊಣಕೈಯ ಗುದ್ದಿರೆ ಹಾ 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 ಮುಷ್ಟ್ ನನ್ ಮಂತ್ರಾಯ ಆಗ್ಬೇಕು. ಹೋಗ, ಅವನೇ ಅವನು ತತ್ತಿ ಹೋಗ ನಾನು. ಹ್ಞೂ, ಸರಿ ಸರಿ. ಜಾಲ್ದ್ ಬಾ, ಬರ್ಕೊಂಡು ಒಂದ್ ದಿನ ಮಾಡ್ಬೇಡ, ನಾನು ಹೋಗಿ ಹೊಲ್ಟಿರ್ತೀನಿ. ಸರಿ ಹೋಗಲಕ್ಕಿ, ಯಾಕೆ ತಲೆ ಕೆಡಿಸ್ಕೊಂತ? ನಾನೆಲ್ಲ ಬರ್ದು ತಕೊಂಬತ್ತೀನಿ, ಹೋಗು. ಇಷ್ಟಕ್ಕೆ ನನ್ನ ಮಗ ಗೊಣ್ಣೆ ಸುರ್ಕ ಉಳುತ್ತಾನ ಒಳ್ಳೆನ ಆತಲ್ಲ ಮಗ್ಗಿ ಬರ್ತಿದ್ದು. ನಾನು ಹೋಗದೆ ಈಗ ಮಕ ತೊಳ್ಕೊಂಡು ಯೂನಿಫಾರ್ಮ್ ಇಕ್ಕೊಂಡು ಇಸ್ಕೂಲ್ ತಕ ಹೊರಡದೆ ಅಷ್ಟೇನ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಆಮ್ಯಾಕಿಂದ ನನಗೆ ಮರ್ತೋತಂತೆ. ಅದೇ ನಾನು ಈ ಸ್ಕೂಲ್ಗೆ ಹೋಗ್ತಿದ್ದೀನಿ, ಬಾಕ್ಲಾಕ್ಕೆ ನಾನು ಹೋಗ್ತಿದ್ದೀನಿ. ಟಾಟಾ ಟಾಟಾ.